Hello friends, ನಮಸ್ಕಾರ. ಎ ವಿ ಕೆ ಹಾಬಿ ಐಡಿಯಾಸ್ಗೆ ಸ್ವಾಗತ. ಇವತ್ತಿನಿಂದ ನಾನು ವರ್ಲಿ ಆರ್ಟ್ನ ಬೇಸಿಕ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ತುಂಬ ಜನ ರಿಕ್ವೆಸ್ಟ್ ಮಾಡಿದರು, ತೋರಿಸ್ಕೊಡಿ, ನಾವು ಕಲಿಬೇಕು ಅಂತ. ಅದಕ್ಕೋಸ್ಕರ ಇವತ್ತಿನಿಂದ ಪ್ರಾರಂಭ ಮಾಡ್ತಾ ಇದ್ದೀನಿ. ಅದಕ್ಕೂ ಮುಂಚೆ ನೀವು ಇದೇ ಮೊದಲನೇ ಬಾರಿ ನನ್ನ ಚಾನಲ್ನ ವೀಕ್ಷಕರಾಗಿದ್ದರೆ ನನ್ನ ಚಾನಲ್ನ ಇವಾಗೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಚೂಸ್ ಮಾಡಿದರೆ ನನ್ನ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ನಿಮ್ಮನ್ನು ತಲುಪತ್ತೆ. ಆಗ ಎಲ್ಲರಿಗಿಂತ ಮುಂಚಿತವಾಗಿ ವಿಡಿಯೋ ನೋಡೋದಕ್ಕೆ ಸಹಾಯ ಆಗುತ್ತೆ. ಬನ್ನಿ ಫ್ರೆಂಡ್ಸ್, ಇವಾಗ ಒಂದೊಂದಾಗಿ ನೋಡ್ತಾ ಹೋಗೋಣ. ನಾನಿಲ್ಲಿ ಫಸ್ಟು ಪೆನ್ಸಿಲಲ್ಲಿ ಮಾಡಿ ತೋರಿಸ್ತಾ ಇದ್ದೀನಿ. ಫಸ್ಟು ನೋಡಿ, ಹೀಗೆ ಡಾಟ್ ಕಾಣಿಸ್ತಾ ಇದೆ ಅಲ್ವಾ? ಫಸ್ಟು ಡಾಟ್ ಬರುತ್ತೆ. ನೆಕ್ಸ್ಟು ಎರಡನೇದು ಹೀಗೆ ಟ್ರಯಾಂಗಲ್. ಫಸ್ಟು ಯಾವುದನ್ನೇ ಕಲಿಯೋದಿದ್ರೂ ನಾವು ಬೇಸಿಕ್ಕಿಂದನೇ ಹೋಗಬೇಕು. ನೋಡಿ, ಇದೇ ರೀತಿ ಟ್ರಯಾಂಗಲ್ನ ನಾವು ಕೈ ಕೂರೋವರೆಗೂ ಪ್ರಾಕ್ಟೀಸ್ ಮಾಡ್ಕೋಬೇಕು. ಮೂರನೇದು ನೋಡಿ, ಇವಾಗ ಉಲ್ಟಾ ಟ್ರಯಾಂಗಲ್. ಫಸ್ಟು ಸ್ಟ್ರೈಟಾಗಿ ಹಾಕಿದ್ವಲ್ಲ, ಹೀಗೆ. ಮೂರು ಬೇಸಿಕ್ ಆಯಿತು. ನಾಲ್ಕನೇದು ನೋಡಿ, ಹೀಗೆ ಇಂಟು ಮಾರ್ಕ್ ಹಾಕ್ಕೊಳ್ಳೋದು. ಇಂಟು ಮಾರ್ಕ್ ಹೇಗೆ ಅಂದರೆ ಮೇಲ್ಗಡೆ ಇಂಟು ಮಾರ್ಕ್ ಸ್ವಲ್ಪ ಸಣ್ಣ ಬರಬೇಕು, ಕೆಳಗಡೆದು ಹೀಗೆ ದೊಡ್ಡ ಬರಬೇಕು. ಮೇಲ್ಗಡೆ ಈ ಡಿಸ್ಟೆನ್ಸ್ ಕಡಿಮೆ ಬರಬೇಕು, ಇದು ಜಾಸ್ತಿ ಬರಬೇಕು.
ಹೀಗೆ ನಾಲ್ಕು ಡಿಸೈನ್ ಆಯಿತು. ಇವಾಗ ಐದನೇದು ನೋಡಿ, ಈ ರೀತಿ ಸಿಂಪಲಾಗೊಂದು ಕರು ಮೇಲ್ಗಡೆಯಿಂದ ಹೀಗೆ. ಆರನೇದು ಇವಾಗ ಹೀಗೆ ಹಾಕಿದ್ವಲ್ಲ ಕರ್ವು ಈ ಕಡೆಯಿಂದ, ಇವಾಗ ಹೀಗೆ. ಈ ರೀತಿ ನೋಡಿ. ಏಳನೇ ಡಿಸೈನ್ ತೋರಿಸ್ತೀನಿ. ಹೀಗೆ ಎಂಟನೇದು, ಒಂಬತ್ತನೇದು ತೋರಿಸ್ತೀನಿ ನೋಡಿ. ನೆಕ್ಸ್ಟು ಹತ್ತನೇದು ಉಲ್ಟಾ. ಇದು ಸ್ವಲ್ಪ ಶಾರ್ಟ್ ಬಂದು ಇದು ಲೆಂತ್ ಜಾಸ್ತಿ ಬರಬೇಕು. ಇದು ನೋಡಿ ಶಾರ್ಟ್ ಬರುತ್ತೆ, ಈ ಲೆಂತ್ ಜಾಸ್ತಿ ಬರುತ್ತೆ ಹೀಗೆ.
ನೋಡೋದ್ರಲ್ವ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಹತ್ತು ಬೇಸಿಕ್ ವರ್ಲಿ ಆರ್ಟ್ ಡಿಸೈನ್ನ ನಾವು ನೋಡಿದ್ವಿ. ಇದೇ ರೀತಿ ನಾವು ಪ್ರಾಕ್ಟೀಸ್ ಮಾಡ್ಕೊಂಡು ಹೋಗಬೇಕು. ನಾವು ಎಷ್ಟು ಪ್ರಾಕ್ಟೀಸ್ ಮಾಡ್ತೀವೋ ಈ ಡಿಸೈನ ಅಷ್ಟು ಚೆನ್ನಾಗಿ ನಮಗೆ ಕೈ ಕೂರುತ್ತೆ. ಆಗ ನಾವು ನೀಟಾಗಿ ಹಾಕ್ಕೊಂಡು ಹೋಗ್ಬೋದು. ನೋಡಿ, ಇವಾಗ ಒಂದು ಸಿಂಪಲ್ಲಾಗಿ ಈ ಬಾಡಿ ಪಾರ್ಟ್ನ ಇವೆರಡು ಸೇರಿಸ್ಕೊಂಡು ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ನೋಡಿ, ಫಸ್ಟ್ ಒಂದು ಟ್ರಯಾಂಗಲ್ ಬರುತ್ತೆ ಹೀಗೆ, ನಂತರ ಮೇಲ್ಗಡೆಯಿಂದ ಹೀಗೊಂದು ಉಲ್ಟಾ ಟ್ರಯಾಂಗಲ್ ಬರುತ್ತೆ. ನೋಡಿ, ಇದು ಬಾಡಿ ಪಾರ್ಟ್ ಆಗುತ್ತೆ. ನೋಡಿ, ಎಕ್ಸಾಂಪಲ್ ಈ ರೀತಿ ತೋರಿಸಿದ್ದೀನಿ ನಾನು. ನೆಕ್ಸ್ಟು ಮೇಲು ಫಿಮೇಲು ಇನ್ನು ಅನೇಕ ರೀತಿಯ ಡಿಸೈನ್ಸ್ಗಳು ಬರುತ್ತೆ, ಅದನ್ನು ಒನ್ ಬೈ ಒನ್ ತೋರಿಸ್ತಾ ಹೋಗ್ತೀನಿ. ಫಸ್ಟ್ ಏನು ಮಾಡ್ಕೊಳ್ಳಿ, ನೀವು ವಿಡಿಯೋ ನೋಡ್ಕೊಂಬಿಟ್ಟು ಒಂದು ಸ್ಕ್ರೀನ್ಶಾಟ್ ತೆಕ್ಕೊಳ್ಳಿ. ಸ್ಕ್ರೀನ್ಶಾಟ್ ತೆಕ್ಕೊಂಡು ನಿಮಗೆ ನೀಟಾಗಿ ಪ್ರಾಕ್ಟೀಸ್ ಮಾಡೋದಕ್ಕೆ ಆಗುತ್ತೆ. ನಾನಿವಾಗ ನಿಮಗೆ ಸ್ಕೆಚ್ ಪೆನ್ನಲ್ಲಿ ಸ್ವಲ್ಪ ಹೈಲೈಟ್ ಮಾಡಿ ತೋರಿಸ್ತೀನಿ. ನೋಡಿ, ಇವಾಗ ನಾನು ಸ್ಕೆಚ್ ಪೆನ್ ಯೂಸ್ ಮಾಡಿಬಿಟ್ಟು ಹೈಲೈಟ್ ಮಾಡಿದ್ದೀನಿ. ಈ ರೀತಿ ಸ್ವಲ್ಪ ಡಾರ್ಕ್ ಆಗಿ ನಿಮಗೆ ಕಾಣಿಸುತ್ತೆ ನೋಡಿ. ಇದನ್ನು ಇವಾಗ ನೀವು ಸ್ಕ್ರೀನ್ಶಾಟ್ ತೆಕ್ಕೊಂಡು ನೀಟಾಗಿ ಪ್ರಾಕ್ಟೀಸ್ ಮಾಡ್ತಾ ಹೋಗ್ಬೋದು. ನಾನಿಲ್ಲಿ ಒಂದು ಐದೈದು ಅಷ್ಟೇ ತೋರಿಸಿದ್ದೀನಿ, ನೀವು ಕಂಟಿನ್ಯೂಯೇಷನ್ ಮಾಡಿಕೊಂಡು ಹೋಗ್ಬೋದು. ಇವತ್ತಿನ ಈ ಬೇಸಿಕ್ ವರ್ಲಿ ಡಿಸೈನ್ಸ್ ನಿಮಗೆ ಇಷ್ಟ ಆಯಿತು ಕ್ಲಾಸ್ ಅಂತ ಅಂದ್ಕೊಂಡಿದ್ದೀನಿ. ಈ ಡಿಸೈನ್ನ ನೋಡಿ ನೀವು ಸಹ ಪ್ರಾಕ್ಟೀಸ್ ಮಾಡ್ತೀರಾ ಅಲ್ವಾ? ಈ ವಿಡಿಯೋ ನೋಡಿ ನೀವು ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ friends. Until then take care, bye bye, thank you for watching friends.